ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ESI ಮತ್ತು Excise guard constable ಹುದ್ದೆಗಳ ಪ್ರಿಪ್ರೇಷನ್ನ 8ನೇ ದಿನ ಇವತ್ತು, 8ನೇ ವಿಡಿಯೋ. ನಾನು ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ದೆಹಲಿ ಸುಲ್ತಾನರ ಬಗ್ಗೆ MCQ discuss ಮಾಡೋಣ, ರಿವಿಷನ್ ಮಾಡ್ಕೊಳ್ಳಿ, ಸ್ಟಡಿ ಮಾಡ್ಕೊಳ್ಳಿ ಅಂತ. ಬಟ್ ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಂದು ಚಾಪ್ಟರ್ಸ್ ನಾವೇನು ಓದ್ತೀವಿ GK ಸರಣಿಲಿ, ನಾನು ನಿಮ್ಗೆ ಹೇಳಿದ್ನಲ್ಲ ಒಂದು 120ರಿಂದ 150 ಚಾಪ್ಟರ್ ಸಿಗ್ಬೋದು ಅಂತ. ಪ್ರತಿಯೊಂದು ಚಾಪ್ಟರ್ಗಳ Chapter Review ಅಂತ ಮಾಡ್ತಾರೆ. ನಾನು ಈ ಹಿಂದೆ UPSC coaching ತೊಗೊಂಡಿದ್ದೆ, ಆಫ್ಲೈನ್ ಕೂಡ ತೊಗೊಂಡಿದ್ದೆ, ಆಮೇಲೆ ಆನ್ಲೈನ್ ಕೂಡ ತೊಗೊಂಡಿದ್ದೆ. ಜೊತೆಗೆ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಈಗ ನನ್ನ ಕೆರಿಯರ್ ಕೂಡ ಟೀಚಿಂಗಲ್ಲೇ ಇರೋದ್ರಿಂದ ನನಗೆ ಯಾರು ಒಳ್ಳೆ ಟೀಚರ್ ಅನ್ನಿಸ್ತಾರೆ ನಾರ್ತಲ್ಲಿ UPSC class ಮಾಡೋರು, ಅವ್ರದ್ದು ಇಂಡಿವಿಜುವಲ್ ಕೋರ್ಸನ್ನು ನಾನು ತೊಗೊಂಡಿರ್ತೀನಿ. ನನಗೂ ನಾಲೆಡ್ಜ್ ಸಿಗುತ್ತೆ, ಅವ್ರು ಯಾವ ರೀತಿ ಪಾಠ ಮಾಡ್ತಾರೆ ಅದರೆಲ್ಲ ನಾನು ನೋಡ್ಕೋಬೋದು, ನನಗೂ ಕೂಡ ಕ್ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಪ್ರತಿಯೊಬ್ಬರು ಕೂಡ ಅಲ್ಲಿ ಫೌಂಡೇಶನ್ ಕೋರ್ಸ್ ಅಂತ ಮಾಡ್ತಾರೆ. ಅಂದರೆ ಫಸ್ಟ್ ನಿಮಗೆ ಸಿಲಬಸ್ಸನ್ನು ಅರ್ಥ ಮಾಡಿಸ್ತಾರೆ, ಸಿಲಬಸ್ ಏನೇನಿದೆ ಅದರಲ್ಲಿ ಈ Chapter Review ಅಂತ ಮಾಡ್ತಾರೆ. Chapter Review ಅಂದರೆ ನೀವು GSಗೆ ಜನರಲ್ ಸ್ಟಡೀಸ್ನಲ್ಲಿ ಎಷ್ಟು ಸಬ್ಜೆಕ್ಟ್ ಇದ್ದಾವೆ, ಎಷ್ಟು ಆ ಸಬ್ಜೆಕ್ಟ್ ಒಳಗೆ ಎಷ್ಟು ಚಾಪ್ಟರ್ಸ್ ಬರ್ತವೆ, ಆ ಚಾಪ್ಟರ್ಸಲ್ಲಿ ನೀವು ಏನೇನು ತಿಳ್ಕೊಬೇಕು ಅಂತ ಮೊದಲು ಗೊತ್ತು ಮಾಡಿಸ್ತಾರೆ ನಿಮಗೆ. ಇವತ್ತು ಒಂದು ಸಣ್ಣ ಪ್ರಯತ್ನ, ಇದೊಂದು ಎಕ್ಸಾಂಪಲ್ ಥರ ತಗೊಳ್ಳಿ, ಬಾಕಿ ಚಾಪ್ಟರ್ಸ್ಗಳನ್ನು ನೀವೇ ಈ ರೀತಿ ಮಾಡ್ಕೋಬೋದು, ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಇವಾಗ ದೆಹಲಿ ಸುಲ್ತಾನ್ ಅಂತ ತಗೊಂಡ್ರೆ, ದೆಹಲಿ ಸುಲ್ತಾನ್ ಅಂತ ನಿಮಗೆ ಚಾಪ್ಟರ್ ಹೆಸರು ಹೇಳಿದ್ರೆ ನೀವು ಮಿಡ್ ನೈಟಲ್ಲಿ ಎದ್ದು ಕೂಡ ನೀವು ಕಂಪ್ಲೀಟಾಗಿ ಹೇಳಬೇಕು ದೆಹಲಿ ಸುಲ್ತಾನಲ್ಲಿ ಏನೇನು ಬರುತ್ತೆ, ಯಾವ್ಯಾವ ರಾಜ ಬರ್ತಾನೆ, ಯಾವ ವಂಶದಲ್ಲಿ ಯಾವ ರಾಜ ಬರ್ತಾನೆ, ಯಾರಾದಮೇಲೆ ಯಾರು ಬರ್ತಾರೆ, ಇದೆಲ್ಲ ಕೂಡ ನಿಮಗೆ ಈ ರೀತಿ ಚಾಪ್ಟರ್ ರಿವ್ಯೂಲ್ಲಿ ಅವ್ರಿಗೆ ಹೇಳ್ಕೊಡ್ತಾ ಹೋಗ್ತಾರೆ. ನಿಮ್ಮ ಸ್ಟಾರ್ಟಿಂಗ್ ನೋಟ್ಸ್ ಮಾಡ್ತಿರಲ್ಲ, ಈಗ ದೆಹಲಿ ಸುಲ್ತಾನ್ ನೋಟ್ಸ್ ಮಾಡ್ತಿರಲ್ಲ, ಮೊದಲ ಪೇಜಲ್ಲಿ ಇದೇ ಇರಬೇಕು, ಆ Chapter Review ಇರುತ್ತೆ. UPSC ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಲ್ಲಿ ಈ ರೀತಿ ಜಾಸ್ತಿ ಮಾಡ್ತಾರೆ. ಇವತ್ತು ನಾನು ನಿಮಗೊಂದು ಎಕ್ಸಾಂಪಲ್ ಕೂಡ ಕೊಡ್ತಾ ಇದ್ದೀನಿ. ಓಕೆ, ಇವತ್ತು ವಿಡಿಯೋ ದೆಹಲಿ ಸುಲ್ತಾನರು ಸಿಂಪಲ್ ಆಗಿಷ್ಟೇ, ಏನೇನು ಓದಬೇಕು ಆ್ಯಂಡ್ ಪ್ರಶ್ನೆಗಳನ್ನು ಕೇಳುವಂತಹ Hot Spot ಯಾವುದು. ದೆಹಲಿ ಸುಲ್ತಾನ್ ನಿಮಗೆ ಗೊತ್ತು, 120+ ಟೈಮ್ ರಾಜ್ಯ ಸರ್ಕಾರದ ಎಲ್ಲ ಪರೀಕ್ಷೆಗಳಲ್ಲೂ ಕೂಡಿಸಿದ್ರೆ 120+ ಟೈಮ್ ಪ್ರಶ್ನೆ ಬಂದಿದೆ. ಸೊ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದಂತಹ ಚಾಪ್ಟರ್ ಇದು. ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ದೆಹಲಿ ಸುಲ್ತಾನ್ Chapter Review. ಈ ವಿಡಿಯೋ ಆದಮೇಲೆ ನೀವು ದೆಹಲಿ ಸುಲ್ತಾನ್ ಅಂದರೆ ಕಂಪ್ಲೀಟ್ ನಿಮ್ಗೊಂದು ಬ್ಲೂ ಪ್ರಿಂಟ್ ಗೊತ್ತಾಗಿರುತ್ತೆ, ಇಷ್ಟೇ ಇರುತ್ತೆ, ಇಷ್ಟರಲ್ಲೇ ಓದಬೇಕು ಅಂತ. ಓಕೆ, ನಾವು ದೆಹಲಿ ಸುಲ್ತಾನನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಟಾಪಿಕನ್ನು ನೆಗ್ಲೆಕ್ಟ್ ಮಾಡಿರ್ತೀವಿ ಅಲ್ವಾ, ಅಥವಾ ನೋಟ್ಸ್ ಮಾಡೋದನ್ನು ಮಿಸ್ ಮಾಡ್ಕೊಂಡಿರ್ತೀವಿ. ಇದು ಈ ಟಾಪಿಕ್ಕು ಮತ್ತು ದೆಹಲಿ ಸುಲ್ತಾನ್ಗೂ ಲಿಂಕ್ ಅಂದರೆ ಒಂದು ಫ್ಲೋ ಬರುತ್ತೆ. ದೆಹಲಿ ಸುಲ್ತಾನರ್ಕಿಂತ ಮುಂಚೆ ಭಾರತಕ್ಕೆ ಅರಬರ ಆಗಮನ ಆಗುತ್ತೆ, ಟರ್ಕರ ಆಗಮನ ಆಗುತ್ತೆ. ಈ ಚಾಪ್ಟರ್ಸ್ ಮೇಲೆ ಕೂಡ ತುಂಬ ಸಲ ಪ್ರಶ್ನೆ ಕೇಳ್ತಾರೆ. ಏನಕ್ಕೆ ಅಂದರೆ ಮಹಮ್ಮದ್ ಗೋರಿ, ಮಹಮ್ಮದ್ ಗಜ್ನಿ ಪಾರ್ಟ್ ಬರೋದು ಇಲ್ಲೇ. ತುಂಬ ಜನ ಹೊಸಬ್ರು ಅನ್ಕೋತಾರೆ ಮಹಮ್ಮದ್ ಗೋರಿ, ಮಹಮ್ಮದ್ ಗಜ್ನಿ ದೆಹಲಿ ಸುಲ್ತಾನ್ ಪಾರ್ಟಿಗೆ ಬರ್ತಾರೆ ಅಂತ. ಅದಕ್ಕಿಂತ ಹಿಂದೆನೇ ಒಂದು ಚಾಪ್ಟರ್ ಇದೆ, ಭಾರತಕ್ಕೆ ಅರಬರ ಆಗಮನ, ಭಾರತಕ್ಕೆ ಟರ್ಕರ ಆಗಮನ. ನೀವು ಈ ಎರಡು ಚಾಪ್ಟ್ರಲ್ಲಿ ಇಷ್ಟು ಟಾಪಿಕನ್ನು ಓದಲೇಬೇಕು. ಮಹಮ್ಮದ್ ಗಜ್ನಿ ಬಗ್ಗೆ ಓದಬೇಕು, ಮಹಮ್ಮದ್ ಗಜ್ನಿಯ 17 ದಂಡಯಾತ್ರೆಗಳ ಬಗ್ಗೆ ಓದಬೇಕು, ಮಹಮ್ಮದ್ ಗೋರಿ ಬಗ್ಗೆ ಓದಬೇಕು, ಒಂದನೇ ತರೈನ್ ಯುದ್ಧ, ಎರಡನೇ ತರೈನ್ ಯುದ್ಧ. ಸೊ ಇಷ್ಟು ಟಾಪಿಕ್ ಮೇಲೆ ಪ್ರಶ್ನೆನ ಈ ಹಿಂದೆ ಆಲ್ರೆಡಿ ಕೇಳಿದ್ದಾರೆ. ನಾವು ದೆಹಲಿ ಸುಲ್ತಾನ್ ಸ್ಟಾರ್ಟ್ ಮಾಡ್ತೀವಿ, ಈ ಟಾಪಿಕನ್ನು ಸ್ಕಿಪ್ ಮಾಡಿರ್ತೀವಿ. ಬೇಕು ಅಂತ ಸ್ಕಿಪ್ ಮಾಡಲ್ಲ, ಡೈರೆಕ್ಟ್ ದೆಹಲಿ ಸುಲ್ತಾನ್ಗೆ ಹೋಗ್ತೀವಲ್ಲ, ಮಿಸ್ ಆಗಿರುತ್ತೆ ಕೆಲವೊಂದು ಸಲ. ಸೊ ಮೊದಲನೇ ಬಾರಿಗೆ ಯಾರ್ಯಾರು ಓದ್ತಿದ್ದೀರಾ, ದೆಹಲಿ ಸುಲ್ತಾನ್ ಇಂಪಾರ್ಟೆಂಟ್ ಚಾಪ್ಟ್ರೆ. ಅದಕ್ಕಿಂತ ಹಿಂದೆ ಒಂದು ಚಾಪ್ಟರ್ ಬರುತ್ತೆ, ಎರಡು ಚಾಪ್ಟರ್ ಬರುತ್ತೆ. ಭಾರತಕ್ಕೆ ಅರಬರ ಆಗಮನ, ಭಾರತಕ್ಕೆ ಟರ್ಕರ ಆಗಮನ. ಮಹಮ್ಮದ್ ಗೋರಿ, ಮಹಮ್ಮದ್ ಗಜ್ನಿ ದೆಹಲಿ ಸುಲ್ತಾನ್ನ ಹಿಂದೆನೇ ಬರ್ತಾರೆ. ತುಂಬ ದಿನದಿಂದ ಓದ್ತಿರೋರಿಗೆ ಇದು ಸರ್ ಏನು ಹಿಂಗೆ ಇದು ಈ ರೀತಿ ಹೇಳ್ತಿದ್ದೀರಾ, ಇದು ಗೊತ್ತಿದೆ ಅಲ್ವಾ ಅಂತ ಅನಿಸುತ್ತೆ. ಬಟ್ ಹೊಸಬ್ರಿಗೆ ಅಥವಾ ಒಂದು ಸಲ ಎರಡು ಸಲ ಇತಿಹಾಸ ಓದಿದ್ರೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ, ಯಾವ ರಾಜ ಆದಮೇಲೆ ಯಾರು ಬರ್ತಾರೆ, ಯಾವ ವಂಶ ಆದಮೇಲೆ ಯಾವ್ದು ಬರುತ್ತೆ. ನೀವು ಇತಿಹಾಸ ಓದ್ಬೇಕಾದ್ರೆ ಇದಂತೂ ಬೇಸಿಕ್ಕಾಗಿ ತಿಳ್ಕೊಬೇಕು. ಮಹಮ್ಮದ್ ಗೋರಿ ಯಾವಾಗ ಬರ್ತಾನೆ, ಮಹಮ್ಮದ್ ಗಜ್ನಿ ಯಾವಾಗ ಬರ್ತಾನೆ, ಇಲ್ತಮಶ್ ಯಾವಾಗ ಬರ್ತಾನೆ, ಆಮೇಲೆ ಮಹಮ್ಮದ್ ಬಿನ್ ತುಗ್ಲಕ್ ಯಾವಾಗ ಬರ್ತಾನೆ. ಇದೊಂದು ಫ್ಲೋ ಗೊತ್ತಿದ್ರೆ ನಿಮಗೆ ನಿಮ್ಗೆ ನೋಟ್ಸ್ ಮಾಡೋಕ್ಕೂ ಈಸಿ ಆಗುತ್ತೆ, ರಿವಿಷನ್ ಮಾಡೋಕ್ಕೂ ಈಸಿ ಆಗುತ್ತೆ. ಓಕೆನಾ? ಈ ಟಾಪಿಕ್ನ ಬಿಡೋಕೆ ಹೋಗಬೇಡಿ. ಮಹಮ್ಮದ್ ಗಜ್ನಿ, ಮಹಮ್ಮದ್ ಗಜ್ನಿಯ ದಂಡಯಾತ್ರೆಗಳು, ಮಹಮ್ಮದ್ ಗೋರಿ, ಒಂದನೇ ತರೈನ್ ಯುದ್ಧ, ಎರಡನೇ ತರೈನ್ ಯುದ್ಧ. ನೆಕ್ಸ್ಟ್ ದೆಹಲಿ ಸುಲ್ತಾನ್ ಅಂದರೆ ನಿಮಗೊಂದು ಟೈಮ್ ಲೈನ್ ಹೇಳಬೇಕಂದ್ರೆ ಕ್ರಿಸ್ತ ಶಕ 1206ರಿಂದ ಕ್ರಿಸ್ತ ಶಕ 1526 ಏಪ್ರಿಲ್ 21, ಅವಾಗ ಪ್ರಥಮ ಪಾಣಿಪಟ್ ಕದನ ಆಗುತ್ತಲ್ಲ, ಅಲ್ಲಿವರೆಗೂ ಕೂಡ ದೆಹಲಿ ಸುಲ್ತಾನ್ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಟೋಟಲ್ ಆಗಿ 5 ಸುಲ್ತಾನ ಮನೆತನಗಳು ಆಳ್ವಿಕೆಯನ್ನು ಮಾಡ್ತವೆ. ಯಾವುದೇ ಒಂದು ವಂಶದ ಬಗ್ಗೆ ಓದ್ತಿದ್ದೀರಾ, ಸಾಮ್ರಾಜ್ಯದ ಬಗ್ಗೆ ಓದ್ತಿದ್ದೀರಾ ಅಂದರೆ ಟೈಮ್ ಲೈನ್ ನಿಮಗೆ ಖಂಡಿತ ಗೊತ್ತಿರಲೇಬೇಕು. ಇಲ್ಲ ಅಂದರೆ ಅದು ಇತಿಹಾಸಕ್ಕೆ ಮಾಡುವಂತಹ ಅವಮಾನ. ಈಗ ಮೌರ್ಯ ಸಾಮ್ರಾಜ್ಯ ಅಂತ ಓದಿದ್ದೀರಾ ಅಂದರೆ ಮೌರ್ಯ ಸಾಮ್ರಾಜ್ಯ ಯಾವಾಗ ಸ್ಟಾರ್ಟ್ ಆಯಿತು, ಎಂಡ್ ಆಯಿತು, ಅದಾದಮೇಲೆ ಗುಪ್ತರು ಯಾವಾಗ ಬರ್ತಾರೆ, ಹರ್ಷವರ್ಧನ ಯಾವಾಗ ಬರ್ತಾರೆ, ಈ ರೀತಿ ಇತಿಹಾಸದ ಪ್ರಸಿದ್ಧ ವಂಶಗಳು, ಪ್ರಸಿದ್ಧ ರಾಜರುಗಳು ನಿಮಗೆ ಸೇಮ್ ಯಾವ ರೀತಿ ಫಿಲಮ್ಗಳು, ಫಿಲಮ್ ಆ್ಯಕ್ಟ್ರುಗಳನ್ನ ನೆನ್ಪಿಟ್ಕೊಂಡಿರ್ತೀರಲ್ಲ, ಆ ರೀತಿ ನೆನ್ಪಿಟ್ಕೊಳ್ಳೇಬೇಕು. ಇನ್ನು ನೆಕ್ಸ್ಟು ಫ್ರೀಡಮ್ ಮೂಮೆಂಟಿಗೆ ಬಂದರೆ ಅಲ್ಲಂತೂ ಕೈ ಬೆರಳದಿರ್ಬೇಕು ನಿಮಗೆ. ಅವ್ರು ಬರೆದಂಥ ಪತ್ರಿಕೆಗಳು, ಅವ್ರು ಹೊಡೆಸಿದಂತಹ ನ್ಯೂಸ್ ಪೇಪರ್ಗಳು ಯಾವುದು, ಪುಸ್ತಕಗಳು ಯಾವುದು, ಅವ್ರು ಕೊಟ್ಟಂತಹ ಹೇಳಿಕೆಗಳು, ಯಾವ ಚಳುವಳಿಯಲ್ಲಿ ಯಾರು ಭಾಗವಹಿಸಿದ್ರು, ಯಾವಾಗ ಚಳುವಳಿ ಆಯಿತು, ಈ ರೀತಿ. ಓಕೆ, ದೆಹಲಿ ಸುಲ್ತಾನ್ ಅಂದರೆ ಕ್ರಿಸ್ತಶಕ 1206ರಿಂದ ಕ್ರಿಸ್ತಶಕ 1526. ಹೊಸದಾಗಿ ಅನ್ನಿಸ್ತಿರ್ಬೋದು Chapter Review ಮಾಡ್ತಿರೋದು, ಬಟ್ ಇದು ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಚಾಪ್ಟ್ರಲ್ಲಿ ಏನಿದೆ ಏನಿಲ್ಲ, ಆ ಚಾಪ್ಟರ್ ನಾನು ಏನೇನು ಓದಬೇಕು ಅಂತ ಕ್ಲಾರಿಟಿ ಸಿಕ್ಬಿಟ್ರೆ ನಿಮಗೆ ನೋಟ್ಸ್ ಚೆನ್ನಾಗಿ ಮಾಡ್ಕೋಬೋದು. ಓಕೆ, ಸೊ ಈ ಐದು ದೆಹಲಿ ಸುಲ್ತಾನಲ್ಲಿ ಬರುವಂತಹ ವಂಶಗಳು ಈ ಪಟ್ಟಿ ನೋಡಿ: ಗುಲಾಮಿ ವಂಶ, ಖಿಲ್ಜಿ ವಂಶ, ತುಘಲಕ್ ವಂಶ, ಸೈಯದ್ ವಂಶ, ಲೋಧಿ ವಂಶ. 120 ಟೈಮ್ಸ್ ಪ್ರಶ್ನೆ ಕೇಳಿದ್ದಾರೆ ಅಂತ ಹೇಳಿದ್ವಲ್ಲ, ಅದರಲ್ಲಿ 100+ ಪ್ರಶ್ನೆಗಳು ನಿಮಗೆ ಈ ಮೂರು ವಂಶದೊಳಗೆ ಬರುತ್ತೆ: ಗುಲಾಮಿ, ಖಿಲ್ಜಿ, ತುಘಲಕ್. ಓಕೆ, ಗುಲಾಮಿ, ಖಿಲ್ಜಿ, ತುಘಲಕ್. ದೆಹಲಿ ಸುಲ್ತಾನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಂಶಗಳು ಈ ಮೂರು. ಇವಾಗ ನೀವೇನು ಮಾಡಬೇಕು? ಗುಲಾಮಿ ವಂಶದಲ್ಲಿ ಯಾರು ಬರ್ತಾರೆ, ಖಿಲ್ಜಿ ವಂಶದಲ್ಲಿ ಯಾರು ಬರ್ತಾರೆ, ತುಘಲಕ್ ವಂಶದಲ್ಲಿ ಯಾರು ಬರ್ತಾರೆ, ಇವೆಲ್ಲವನ್ನೂ ಕೂಡ ಸ್ಟಾರ್ಟಿಂಗ್ ನೋಟ್ಸ್ ಮಾಡುವಂತಹ ಫಸ್ಟ್ ಪೇಜಲ್ಲೇ ಒಂದು ಬ್ಲೂ ಪ್ರಿಂಟ್ ಥರ ಬರ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ತುಂಬ ಜನಕ್ಕೆ ಸ್ಟಾರ್ಟಿಂಗ್ ಓದ್ತಿರೋರಿಗೆ ಇದೇ ಕನ್ಫ್ಯೂಷನ್ ಇರುತ್ತೆ, ದೆಹಲಿ ಸುಲ್ತಾನಲ್ಲಿ ಬರುವಂತಹ ವಂಶಗಳು ಯಾವ್ಯಾವುದು ಅಂತ. ಸೇಮ್ ವಿಜಯನಗರ ಎಂಪೈರಲ್ಲಿ ಕೂಡ 4 ವಂಶ ಬರುತ್ತೆ, ಇಲ್ಲಿ 5 ವಂಶ ಬರುತ್ತೆ. ನೆಕ್ಸ್ಟ್ ಬರ್ಕೊಳ್ಳಿ ಈಗ ಗುಲಾಮಿ ಸಂತತಿ ಅಥವಾ ಗುಲಾಮಿ ವಂಶ. ಗುಲಾಮಿ ವಂಶ ಅಂತ ನಿಮ್ಗೆ ಎಲ್ಲೇ ಹೆಸರು ಕೇಳಿದ್ರು ಕೂಡ ನಿಮಗೆ ಏನು ನೆನಪಾಗಬೇಕಂದ್ರೆ ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್, ಬಲ್ಬನ್, ಕೈಕುಬಾದ್. ಇವರೆಲ್ಲ ದೆಹಲಿ ಸುಲ್ತಾನ್ ಒಳಗೆ ಬರ್ತಾರೆ ಅಂತ ಗೊತ್ತು. ಬಟ್ ದೆಹಲಿ ಸುಲ್ತಾನಲ್ಲಿ 5 ವಂಶ ಇದೆ. ಆ 5 ವಂಶದಲ್ಲಿ ಮೊದಲನೇದು ಗುಲಾಮಿ ಸಂತತಿ. ಗುಲಾಮಿ ಸಂತತಿ ಒಳಗೆ ಬರುವಂತಹ ದೆಹಲಿ ಸುಲ್ತಾನರು ಯಾರ್ಯಾರಂದರೆ ಪ್ರಮುಖರು ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್, ಬಲ್ಬನ್, ಕೈಕುಬಾದ್. ಇದು ಬೇಸಿಕ್ ನಾಲೆಡ್ಜ್ ನಿಮಗೆ. ನೀವು ಯಾವ ಪರೀಕ್ಷೆಗೆ ಓದ್ತಿದ್ರು ಕೂಡ ಇಷ್ಟು ನಾಲೆಡ್ಜ್ ಇರಲೇಬೇಕು. ಗುಲಾಮಿ ಸಂತತಿಲಿ ಯಾರು ಬರ್ತಾರೆ, ಖಿಲ್ಜಿಲಿ ಯಾರು ಬರ್ತಾರೆ, ಈ ರೀತಿ. ಇಲ್ಲಿ ನೋಡಿ, ರಜಿಯಾ ಸುಲ್ತಾನ್ ಮತ್ತು ಇಲ್ತಮಶ್ ಬಗ್ಗೆ PC PSI ಪರೀಕ್ಷೆಯಲ್ಲಂತೂ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. KPSCಯ ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕೂಡ ತುಂಬ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಪ್ರಶ್ನೆ ಬರುವಂತಹ Hot Spot ಅಂತ ಕೇಳಿದ್ವಲ್ಲ, ಇಲ್ಲಿ ನೋಡಿ, ಗುಲಾಮಿ ವಂಶ ಅಂತ ಕನ್ಸಿಡರ್ ಮಾಡಿದ್ರೆ ರಜಿಯಾ ಸುಲ್ತಾನ್, ಇಲ್ತಮಶ್ ಮೇಲೆ ಬೇಸಿಕ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒನ್ ಲೈನರ್ ತುಂಬ ಕೇಳಿರೋದಿಲ್ಲೇ ರಜಿಯಾ ಸುಲ್ತಾನ್ ಮತ್ತು ಇಲ್ತಮಶ್. ಕುತುಬುದ್ದೀನ್ ಐಬಕ್ನ ಬಿರುದುಗಳ ಮೇಲೆ ಪ್ರಶ್ನೆ ಬಂದಿದೆ, ಅವನ ಸಾವು ಹೇಗಾಯಿತು ಆ್ಯಂಡ್ ಕುತುಬುದ್ದೀನ್ ಐಬಕ್ ಮಾಡಿದಂತಹ ಆಕ್ರಮಣಗಳು ಯಾವುದು, ಇದ್ರ ಮೇಲೆ ಪ್ರಶ್ನೆಗಳು ಬಂದಿದೆ. ಇನ್ನೊಂದು ಟಾಪಿಕ್ ಇದೆ ನೋಡಿ ಇಲ್ಲಿ, ಬಲ್ಬನ್ ಮೇಲೆ, ಸುಲ್ತಾನ ಅಂತಹ ಬಲ್ಬನ್ ಇವನ ದೈವಿಕತೆ ಸಿದ್ಧಾಂತ ಅಂತಿದೆ. ಇದನ್ನು 2021ರ ಗ್ರೂಪ್ ಸಿ, 2016ರ ಗ್ರೂಪ್ ಸಿ, ಅಬಕಾರಿ ರಕ್ಷಕ ಆ್ಯಂಡ್ PU ಉಪನ್ಯಾಸಕರು 2011-12 ಅಷ್ಟೂ ಪರೀಕ್ಷೆಗಳಲ್ಲಿ ಇವರು ಈ ದೈವಿಕ ಸಿದ್ಧಾಂತದ ಮೇಲೆ ಪ್ರಶ್ನೆನ ಕೇಳಿದ್ದಾರೆ. ಓಕೆ, ರಜಿಯಾ ಸುಲ್ತಾನು, ಇಲ್ತಮಶು, ಕುತುಬುದ್ದೀನ್ ಐಬಕ್ ಬಿರುದುಗಳು, ಅವನ ಸಾವು, ಆಕ್ರಮಣ, ಬಲ್ಬನ್ನ ದೈವಿಕತೆ ಸಿದ್ಧಾಂತ ಇವೆಲ್ಲ ಕೂಡ ಬರೋದು ಗುಲಾಮಿ ಸಂತತಿಯಲ್ಲೇ ಬರುತ್ತೆ. ಓಕೆ, ಇಲ್ಲಿ ರಾಜರುಗಳ ಬಗ್ಗೆ ನೋಡಿದ್ವಿ, ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್, ಬಲ್ಬನ್, ಕೈಕುಬಾದ್. ಇದು ಪ್ರಶ್ನೆ ಬರುವಂತಹ ಹಾಟ್ ಸ್ಪಾಟ್ಗಳು. ನಾನು ಏನು ಹೇಳ್ತೀನಿ, ಇದು ನಿಮಗೆ ಸೆನ್ಸ್ ಆದರೆ ಓಕೆ, ಏನೋ ಅರ್ಥ ಆಗ್ತಿದೆ ಅಂದರೆ ನಿಮಗೆ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದಾಗ ನಿಮಗೆ ಅನ್ನಿಸ್ತಿರುತ್ತೆ, ಎಸ್ ಇಲ್ಲಿ ಪಾಯಿಂಟ್, ಇಲ್ಲಿ ಈ ಪೋರ್ಷನಲ್ಲಿ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಿದ್ದಾರೆ ಅಂತ. ಬೇಕಾದ್ರೆ ಚೆಕ್ ಮಾಡಿ, ಈ ಬಲ್ಬನ್ನ ದೈವಿಕತೆ ಸಿದ್ಧಾಂತದ ಮೇಲೆ ಎಷ್ಟು ಬಾರಿ ಪ್ರಶ್ನೆ ಕೇಳಿದ್ದಾರೆ ಅಂತ. ಓಕೆ, ಬರ್ಕೊಳ್ಳಿ ಇದನ್ನು. ನೆಕ್ಸ್ಟ್, I hope ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ, ಅರ್ಥ ಆಗ್ತಿದೆ ಅನ್ಕೋತೀನಿ, ಬೋರ್ ಆಗ್ತಿಲ್ಲ ಅಂತ ಅನ್ಕೋತೀನಿ. ನೆಕ್ಸ್ಟ್, ಖಿಲ್ಜಿ ಸಂತತಿ. ಇದು ಬಿಗಿನರ್ಸಿಗಂತೂ ಹೆಲ್ಪ್ ಆಗುತ್ತೆ 100%. ಯಾಕೆಂದರೆ ಒಂದು ದೆಹಲಿ ಸುಲ್ತಾನ್ ಒಳಗೆ ಎಷ್ಟು ವಂಶ ಬರುತ್ತೆ, ಅದರೊಳಗೆ ಯಾವ ರಾಜ ಎಲ್ಲಿದ್ದಾನೆ ಅದನ್ನು ತಿಳ್ಕೊಳ್ಳೋದೇ ಮೊದಲನೇ ಕೆಲಸ ದೆಹಲಿ ಸುಲ್ತಾನಲ್ಲಿ. ಖಿಲ್ಜಿ ವಂಶ ಅಂತ ಬಂದರೆ ಜಲಾಲುದ್ದೀನ್ ಖಿಲ್ಜಿ, ಅಲ್ಲಾವುದ್ದೀನ್ ಖಿಲ್ಜಿ, ನಾಸಿರುದ್ದೀನ್ ಶಾ, ಇವರು ಮೂರುಗಳ ಮೇಲೆ ನೀವು ಕಡ್ಡಾಯವಾಗಿ ನೋಟ್ಸನ್ನು ಪ್ರಿಪೇರ್ ಮಾಡಬೇಕು, ಜೊತೆಗೆ ಓದ್ಕೊಳ್ಳಬೇಕು. ಜಲಾಲುದ್ದೀನ್ ಖಿಲ್ಜಿ, ಅಲ್ಲಾವುದ್ದೀನ್ ಖಿಲ್ಜಿ, ನಾಸಿರುದ್ದೀನ್ ಶಾ. ಪ್ರಶ್ನೆ ಬರುವಂತಹ Hot Spot, ಅಲ್ಲಾವುದ್ದೀನ್ ಖಿಲ್ಜಿ ಜಾರಿ ಮಾಡಿದಂತಹ ಆಡಳಿತ ಪದ್ಧತಿಗಳು. ನೀವು KAS ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರು ಕೂಡ ರಿಪೀಟೆಡ್ ಪ್ರಶ್ನೆ ಇಲ್ಲಿದ್ದಾವೆ. KPSC group C ಪ್ರಶ್ನೆ ಪತ್ರಿಕೆ, PSI ಪ್ರಶ್ನೆ ಪತ್ರಿಕೆ, ಅಲ್ಲಾವುದ್ದೀನ್ ಖಿಲ್ಜಿ ಜಾರಿ ಮಾಡಿದಂತಹ ಆಡಳಿತ ಪದ್ಧತಿಗಳು. ಓಕೆನಾ? ಇದನ್ನು ಯಾವ ರೀತಿ ನೀವು ಓದ್ಕೋಬೇಕು ಅಂದರೆ ಪ್ರಶ್ನೆ ಬರುವಂತಹ Hot Spot ಇದು. ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿದಂತಹ, ನಿರ್ಮಿಸಿದಂತಹ ಕಟ್ಟಡಗಳು, ಅವನಿಗಿದ್ದಂತಹ ಬಿರುದುಗಳು, ಅದು ಬಿಟ್ಟರೆ ಮಲ್ಲಿಕಾಫರ್ ಬಗ್ಗೆ, ಮಲ್ಲಿಕಾಫರ್ ಅವನ ದಂಡನಾಯಕ ಅಲಾವುದ್ದೀನ್ ಖಿಲ್ಜಿದು, ಅವನು ಮಾಡಿದಂತಹ ದಾಳಿಗಳು ಯಾವುದು. ದೆಹಲಿ ಸುಲ್ತಾನಲ್ಲಿ ನೀವು ಆಕ್ರಮಣಗಳು ಅಂತ ಬರ್ತವೆ, ಯಾವ ರಾಜ ಯಾರ ಮೇಲೆ ಆಕ್ರಮಣ ಮಾಡ್ದ, ಅಲ್ಲೇನಾದ್ರು ಸ್ಪೆಷಾಲಿಟಿ ಇದೆಯಾ, ಈ ರೀತಿ ಪಿಕ್ ಮಾಡ್ಕೊಂಡು ಓದ್ಕೋಬೇಕು. ಓಕೆ, ಖಿಲ್ಜಿ ಸಂತತಿಲಿ Hot Spot ಅಂದ್ರಿದೆ ಅಲ್ಲಾವುದ್ದೀನ್ ಖಿಲ್ಜಿ ಜಾರಿ ಮಾಡಿದಂತಹ ಆಡಳಿತ ಪದ್ಧತಿಗಳು, ಬಿರುದುಗಳು, ಅವನು ಕಟ್ಟಿದಂತಹ ಕಟ್ಟಡಗಳು, ಮಲ್ಲಿಕಾಫರ್ ಬಗ್ಗೆ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ತುಘಲಕ್ ಸಂತತಿ. ಇಲ್ಲಿ ಗಿಯಾಸುದ್ದೀನ್ ತುಘಲಕ್, ಮೊಹಮ್ಮದ್ ಬಿನ್ ತುಘಲಕ್, ಫಿರೋಜ್ ಶಾ ತುಘಲಕ್, ಈ ಮೂರೂ ಸುಲ್ತಾನರ ಬಗ್ಗೆ ಮಾಹಿತಿ ಇಟ್ಕೋಬೇಕು ನಾವು. ಅದರಲ್ಲೂ ಕೂಡ ಮೊಹಮ್ಮದ್ ಬಿನ್ ತುಘಲಕ್ ಮೇಲಂತೂ ಕಡ್ಡಾಯವಾಗಿ ಓದ್ಕೊಳ್ಳೇಬೇಕು. ತುಂಬ ಪ್ರಶ್ನೆಗಳನ್ನು ಹಿಂದೆ ಕೇಳಿದರೆ ಮುಂದೆ ಕೇಳಬಹುದು. ಏಕೆಂದರೆ ಅವನು ಮಾಡಿದಂತಹ ಪವಾಡಗಳು ಅಥವಾ ಕಸಿಮಿಸಿಗಳು ಅಷ್ಟೊಂದಿದ್ದಾವೆ ಮೊಹಮ್ಮದ್ ಬಿನ್ ತುಘಲಕ್ದು. ಸೊ ಇಲ್ಲಿ ಬರುವಂತಹ Hot Spot ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದಲ್ಲಿ ಮಾಡಿದಂತಹ ಬದಲಾವಣೆಗಳು, ಅವನು ಕ್ಯಾಪಿಟಲ್ ಚೇಂಜ್ ಮಾಡ್ತಾನೆ, ಆಡಳಿತ ಪದ್ಧತಿಗಳನ್ನ ಚೇಂಜ್ ಮಾಡ್ತಾನೆ, ಮತ್ತು ಅವನು ಮಾಡಿದಂಥ ಕೆಲವು ಕೆಲಸಗಳ ಬಗ್ಗೆ ಕೂಡ ಪ್ರಶ್ನೆ ಕೇಳಿದ್ದಾರೆ. ಮೊಹಮ್ಮದ್ ಬಿನ್ ತುಗ್ಲಕ್ಕಿದ್ದಂತಹ ಬಿರುದುಗಳು, ಅವನು ಕಟ್ಟಿಸಿದಂತಹ ಕಟ್ಟಡಗಳು, ಜೊತೆಗೆ ಇಲ್ಲಿ ನಾವು ಯಾವಾಗ ಇವ್ರ ಹೆಸರು ಕೇಳ್ತೀವಿ, ಫಿರೋಜ್ ಶಾ ತುಗ್ಲಕ್, ನಿಮಗೆ ಕಾಲುವೆ, ನೀರಾವರಿ ಇದು ನೆನಪಾಗಬೇಕು. ಕಾಲುವೆ ಸಂಪರ್ಕ ವಿಷಯಕ್ಕೆ ಸಂಬಂಧಪಟ್ಟಾಗೆ ತುಗ್ಲಕ್ ಸಂತತಿಯಲ್ಲಿ ವಿಷಯಗಳಿದ್ದಾವೆ. ಸ್ಟೇಟ್ಮೆಂಟ್ ರೀತಿಯಲ್ಲಿ ಕೂಡ ಪ್ರಶ್ನೆ ಕೇಳ್ಬೋದು, ಹೊಂದಿಸಿ ಬರೆಯಲು ಕೂಡ ಪ್ರಶ್ನೆ ಕೇಳ್ಬೋದು. ಇಲ್ಲಿ ಪ್ರಶ್ನೆ ಬರುವಂತಹ Hot Spot ಇದು. ತುಗ್ಲಕ್ ಸಂತತಿ ಅಂದರೆ ಫಸ್ಟ್ ಮೊಹಮ್ಮದ್ ಬಿನ್ ತುಗ್ಲಕ್, ಅವನು ಮಾಡಿದಂತಹ ಕೆಲಸಗಳು ಅಥವಾ ಬದಲಾವಣೆಗಳು. ಅದು ಬಿಟ್ಟರೆ ತುಗ್ಲಕ್ ಸಂತತಿಯಲ್ಲಿ ಕಾಲುವೆ ಮತ್ತು ನೀರಾವರಿ ಬಗ್ಗೆ ಪ್ರಶ್ನೆಗಳು. ಕಾಲುವೆ ಮತ್ತು ನೀರಾವರಿ ಅಂತ ಬಂದಾಗ ನಮಗೆ ಫಿರೋಜ್ ಶಾ ತುಗ್ಲಕ್ ನೆನಪಾಗಬೇಕು. ಓಕೆ, ಈ 90% ಆಫ್ ಪ್ರಶ್ನೆಗಳು ನಾವೀಗ ನೋಡಿದಂತಹ ಮೂರು ಸಂತತಿಲೇ ಬರುತ್ತೆ. ಸೊ ಇಲ್ಲಿ ಫಸ್ಟ್ ಯಾವ್ದು ನೋಡಿದ್ವಿ ನಾವಿಲ್ಲಿ?
ಗುಲಾಮಿ ಸಂತತಿ, ನೆಕ್ಸ್ಟು ಖಿಲ್ಜಿ ಸಂತತಿ, ನೆಕ್ಸ್ಟು ತುಗ್ಲಕ್ ಸಂತತಿ. ಇದರಲ್ಲಿ ದೆಹಲಿ ಸುಲ್ತಾನರ 90% ಸಿಲೆಬಸ್ ಕವರ್ ಆಗುತ್ತೆ. ಇಲ್ಲಿ ನಾನು ಹೇಳ್ತಿರೋದನ್ನ ಸೀರಿಯಸ್ ತೊಗೊಂಡು ಓದ್ಕೊಳ್ಳಿ. ಮಹಮ್ಮದ್ ಬಿನ್ ತುಗ್ಲಕ್ ಮಾಡಿದಂತಹ ಆಡಳಿತ ಬದಲಾವಣೆ ಮೇಲೆ ನಿಮಗೆ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆ ಕೂಡ ಬರ್ಬೋದು, ಒನ್ ಲೈನರ್ ಕೂಡ ಬರ್ಬೋದು. ಸೊ ಈ ರೀತಿ ಪ್ರತಿಯೊಂದು ಪಾಯಿಂಟ್ ಕೂಡ ಇದು ಪ್ರಶ್ನೆ ಬರುವಂತಹ ಹಾಟ್ಸ್ಪಾಟ್, ಮಿಸ್ ಮಾಡ್ಕೋಬೇಡಿ. ಸುಮ್ಮನೆ ರ್ಯಾಂಡಮ್ ಆಗಿ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ನಾನು ಏನು ಹೇಳಿದ್ರು ಕೂಡ ಪ್ರಶ್ನೆ ಪತ್ರಿಕೆ ರಿವ್ಯೂ ಮಾಡೇ ಹೇಳ್ತೀನಿ. ಸ್ವಲ್ಪ ನಿಮಗೆ ವೀಡಿಯೋಸ್ ಬೋರಿಂಗ್ ಆಗಬಾರ್ದು ಅಂತ ಪ್ರತಿಯೊಂದು ವೀಡಿಯೋನೂ ಕೂಡ ಡಿಫ್ರೆಂಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಈಗ 20 MCQ ಹಾಕೊಂಡು ಬಿಡಿಸೋದು ಪ್ರಾಬ್ಲಮ್ ಅಲ್ಲ, ಬಟ್ 20 MCQಯಿಂದ ನೀವು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ. ಇದರಿಂದ ಕ್ಲಿಯರ್ ಮಾಡ್ತೀರಾ ಅಂತಲ್ಲ, ಈ ರೀತಿ ಪ್ರಶ್ನೆ ಬರುವಂತಹ ಹಾಟ್ಸ್ಪಾಟ್ ಗೊತ್ತಾದರೆ ನಿಮಗೆ ಈ ಹಾಟ್ಸ್ಪಾಟ್ ಮೇಲೆ ನೀವು ಒಂದೊಂದು ಹಾಟ್ಸ್ಪಾಟ್ ಮೇಲೆ ಕೂಡ 10ರಿಂದ 15 ಪ್ರಶ್ನೆಗಳನ್ನು ನೀವೇ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, 90% ಮುಗೀತು ಅಂತ ಹೇಳಿದೆ. ಇಲ್ಲಿ ಸೈಯದ್ ವಂಶ ಮತ್ತು ಲೋಧಿ ವಂಶ ಅಂತ ಬರುತ್ತೆ. ಇಬ್ರಾಹಿಂ ಲೋಧಿ ಮತ್ತು ಸಿಕಂದರ್ ಲೋಧಿ ಮೇಲೆ ಅವಾಗವಾಗ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಟೋಟಲಾಗಿ ಎಷ್ಟು ಜನ ರಾಜರ ನೆನ್ಪಿಟ್ಕೊಳ್ಳಿ, ಇಬ್ರಾಹಿಂ ಲೋಧಿ, ಸಿಕಂದರ್ ಲೋಧಿ. ಇಲ್ಲಿ Ghiyasuddin Tughlaq, Muhammad bin Tughlaq, Firoz Shah Tughlaq. Next Jalaluddin Khilji, Alauddin Khilji, Nasiruddin Shah. Next Qutbuddin Aibak, Iltutmish, Razia Sultan, Balban, Kaikubad. Minimum, bare minimum ನೀವಿಷ್ಟು ಜನ ಸುಲ್ತಾನರ ಬಗ್ಗೆ ಓದಲೇಬೇಕು ದೆಹಲಿ ಸುಲ್ತಾನರಲ್ಲಿ. ಸೊ ಎಲ್ಲಿದ್ವಿ ಇವಾಗ? ಸೈಯದ್ ಮತ್ತು ಲೋಧಿ ವಂಶ. ಇಲ್ಲಿ ನಮಗೆ ಇಬ್ರಾಹಿಂ ಲೋಧಿ ಮತ್ತು ಸಿಕಂದರ್ ಲೋಧಿ ಇಬ್ಬರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಇದು ಬಿಟ್ಟರೆ ನೆಕ್ಸ್ಟ್ ಏನು ನೋಡ್ಕೋಬೋದು ಅಂದರೆ ದೆಹಲಿ ಸುಲ್ತಾನರಲ್ಲಿ, ದೆಹಲಿ ಸುಲ್ತಾನ್ ಟೈಮಲ್ಲಿ ಆ ಸ್ಪ್ಯಾನ್ ಇದೆಯಲ್ಲ, ಅದರೊಳಗೆ ರಚನೆ ಆದಂತಹ ಕೃತಿಗಳು, ಬರೆದಂತಹ ಕವಿಗಳು, ಅಲ್ಲಿಗೆ ಭೇಟಿ ನೀಡಿದಂತಹ ಬೇರೆ ಯಾರ ಯಾತ್ರಿಕರಿದ್ದರೆ, ಅದು ಬಿಟ್ಟರೆ ಈ ಟೈಮಲ್ಲಿ ನಿರ್ಮಾಣ ಆಗಿರುವಂತಹ ಕೋಟೆಗಳು. ಒಂದು ಕನ್ಫ್ಯೂಸ್ ಆಗ್ತೀರಾ, ದೆಹಲಿ ಸುಲ್ತಾನ್ ಟೈಮಲ್ಲಿ ಕಟ್ಟಿಸಿದಂತಹ ಕೋಟೆಗಳು ಮೊಘಲರು ಟೈಮಲ್ಲಿ ಕಟ್ಟಿದಂಥ ಕೋಟೆಗಳಿಗೆ ನಾವು ಕನ್ಫ್ಯೂಸ್ ಆಗ್ತೀವಿ ಕೆಲವೊಂದು ಸಲ, ಓಕೆನಾ? ಸೊ ಅದು ಕನ್ಫ್ಯೂಸ್ ಆಗಬಾರ್ದು ಅಂದರೆ ಟೈಮ್ ಲೈನಲ್ಲಿ ಬರ್ಕೋಬಿಡಿ. ದೆಹಲಿ ಸುಲ್ತಾನ್ ಅಂದರೆ ಒಂದು ಪಟ್ಟಿ ಇರಬೇಕು, ಏನೇನು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು ಅಂತ. ಇಲ್ಲಿ ಹೊಂದಿಸಿ ಬರೆಯಿರಿ ಮೇಲೆ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ, ಮುಂದೆ ಕೂಡ ಕೇಳ್ಬೋದು. ಹಲವಾರು ಜನ ಸುಲ್ತಾನರಿದ್ದಾಗ ಹೊಂದಿಸಿ ಬರೆಯಿರಿ ಆಗ್ತಾರೆ. 4 ಜನ ಸುಲ್ತಾನರು ಕೊಟ್ಟು ಅವ್ರು ಕಟ್ಟಿದಂತಹ ಕಟ್ಟಡಗಳು ಯಾವುದು ಅಂತ ಹೊಂದಿಸಿ ಬರೆಯಿರಿ ಕೊಡ್ಬೋದು, ಅವರಿಗಿದ್ದಂತಹ ಬಿರುದುಗಳು ಯಾವುದು ಅಂತ ಹೊಂದಿಸಿ ಬರೆಯಿರಿ ಕೊಡ್ಬೋದು. ಈ ರೀತಿ ಆ್ಯಂಡ್ ಹೇಳಿಕೆ ರೀತಿ ಪ್ರಶ್ನೆಗಳನ್ನು ನಾವೀಗ ಎಕ್ಸ್ಪೆಕ್ಟ್ ಮಾಡ್ಬೋದು. ಇತ್ತೀಚೆಗೆ ಬರುವಂಥ ನೆಕ್ಸ್ಟ್ ಬರುವಂಥ ಪ್ರಶ್ನೆ ಪತ್ರಿಕೆಗಳು ಸ್ವಲ್ಪ ಟಫ್ ಆಗೇ ಇರುತ್ತೆ, ಟಫ್ ಅಂತಲೇ ಪ್ರಿಪೇರ್ ಆಗಬೇಕು. ಸೊ ಹೇಳಿಕೆ ರೂಪದ ಪ್ರಶ್ನೆಗಳು ಕೂಡ ಇರುತ್ತೆ. ನಾನು ಇವತ್ತು ಕೊಟ್ಟಂತಹ ಚಾಪ್ಟರ್ ಇವು ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಹೇಳಿದಂತಹ ಈ ಪ್ರಶ್ನೆ ಬರುವಂತಹ ಹಾಟ್ಸ್ಪಾಟ್ಗಳು, ಇವನ್ನ ಪಿಕ್ ಮಾಡಿಕೊಂಡು ಓದ್ಕೊಳ್ಳಿ. ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ಬೋದು ಇವತ್ತಿನ ವಿಡಿಯೋ. ನನ್ನ ಇಂಟೆನ್ಷನ್ ಇಷ್ಟೇ, ನಿಮಗೆ ಒಂದೇ ಥರ ವಿಡಿಯೋನ ಕೊಟ್ಟು ನಿಮಗೆ ಬೋರ್ ಅನಿಸೋದಕ್ಕಿಂತ ಅಟ್ಲೀಸ್ಟ್ ಓದುವಂತಹ ಒಂದು ವಿಧಾನ, ನಾನು ಬೇರೆಯವರಿಂದ ಕಲ್ತಿದ್ದಂತಹ ವಿಧಾನಗಳನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಮತ್ತೆ ಹೇಳ್ತೀನಿ. ಯಾವಾಗಲೂ ಹೇಳ್ತೀನಿ, ಎಕ್ಸಾಮ್ ಮುಗಿಯೋ ತನಕ ನಿಮ್ಮ ಮೈಂಡಲ್ಲಿ ಸಿಲಬಸ್, ಸಿಲಬಸ್, ಸಿಲಬಸ್. ನಿಮಗೆ ಬೋರ್ ಆಯಿತಾ, ನಿಮಗೆ ಇನ್ಫಾರ್ಮೇಷನ್ ಇರುವಂಥ ಕೆಲವೊಂದು ವೀಡಿಯೋಸ್ಗಳು ನೋಡಿ. ನಾನೇ ಸಜೆಸ್ಟ್ ಮಾಡ್ತೀನಿ ನಿಮಗೆ. ನಿಮಗೇನಾದರೂ ಟ್ರಾವೆಲಿಂಗ್ ಮೇಲೆ ಹುಚ್ಚಿದ್ರೆ ಈ ನಮ್ಮ ಕನ್ನಡದ ಫ್ಲೈಯಿಂಗ್ ಪಾಸ್ಪೋರ್ಟ್ ಇದ್ದಾರೆ, ಗ್ಲೋಬಲ್ ಕನ್ನಡಿಗ ಅಂತ ಒಬ್ರು ಇದ್ದಾರೆ. ಪ್ರತಿಯೊಂದು ವೀಡಿಯೋ ನೋಡಿ ನೀವು ಮೊಬೈಲ್ ಆಫ್ ಮಾಡಿದ್ಮೇಲೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗಬೇಕು. ಸೊ ಈ ರೀತಿ ನಿಮ್ಮ ಮುಂದಿನ 6ರಿಂದ 8-10 ತಿಂಗಳು ESI ಮತ್ತು EC ಪರೀಕ್ಷೆ ಮುಗಿಯೋ ತನಕ ಕೂಡ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಯಾವುದೂ ಕೂಡ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. I hope ಇವತ್ತಿನ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ವಿಡಿಯೋ ನಂಬರ್ 9 ಇದಕ್ಕಿಂತ ಡಿಫ್ರೆಂಟ್ ಇರುತ್ತೆ, ನಿಮಗೆ ಹೆಲ್ಪ್ ಆಗೋ ರೀತಿ ಇರುತ್ತೆ. Thank you so much, bye.